ಮಹಾಭಾರತದ ಮೂರನೇ ಕಂತಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿನತೆಯ ಎರಡನೇ ಮೊಟ್ಟೆಯಿಂದ ಹುಟ್ಟಿದ ಮಗು ಯಾರು? ಆ ಮಗು ಇಂದ್ರನನ್ನೇ ಹೇಗೆ ಸೋಲಿಸಿತು? ಆ ಮಗುವಿನ ಹೆಸರೇನು? ತಿಳಿದುಕೊಳ್ಳೋಣ ಈ ಕಂತಿನಲ್ಲಿ. ವಿನತೆ ಕದ್ರುವಿನ ದಾಸಿಯಾದ ನಂತರ ತನ್ನ ಇನ್ನೊಂದು ಮೊಟ್ಟೆಯ ಯೋಗಕ್ಷೇಮವನ್ನು ನೋಡಿಕೊಳ್ಳುವವರೇ ಇರಲಿಲ್ಲ. ಐದು ನೂರು ವರ್ಷಗಳ ನಂತರ ಒಂದು ಮಹಾನ್ ತೇಜಸ್ಸು ಆಕಾಶವನ್ನೇ ವ್ಯಾಪಿಸಿತು. ಅದರ ಜೊತೆಗೆ ಒಂದು ಘೋರವಾದ ಶಬ್ದ ಇಡೀ ಭೂಮಂಡಲದ ತುಂಬೆಲ್ಲ ಹರಡಿತ್ತು. ಇದರ ಜೊತೆಗೆ ಅದರ ಬೆಳಕು ಸಮುದ್ರವನ್ನೆಲ್ಲ ವ್ಯಾಪಿಸಿತ್ತು. ದೇವತೆಗಳಿಗೆ ಅಗ್ನಿದೇವನೇ ತನ್ನ ಜ್ವಾಲೆಯನ್ನು ಬೆಳೆಸುತ್ತಿರಬೇಕು ಎಂದು ಭಾವಿಸಿ ಅಗ್ನಿದೇವನ ಬಳಿ ಹೋಗಿ ಊರ್ಧ್ವಮುಖವಾಗಿ ಹೀಗೆ ಬೆಳೆಸುತ್ತಿರುವ ನಿನ್ನ ಜ್ವಾಲೆಗಳನ್ನು ಸುಪ್ತಗೊಳಿಸು ಎಂದು ಪ್ರಾರ್ಥಿಸಿಕೊಂಡರು. ಅದಕ್ಕೆ ಉತ್ತರವಾಗಿ ಅಗ್ನಿದೇವನು, ನೀವು ಭಾವಿಸುತ್ತಿರುವ ಹಾಗೆ ನಿಮ್ಮ ಬಳಿಗೆ ಬರುತ್ತಿರುವುದು ನನ್ನ ಪ್ರಕಾಶವಲ್ಲ, ನನ್ನಂತೆಯೇ ಪ್ರಕಾಶಮಾನವಾದ ತೇಜಸ್ಸಿನಿಂದ ಕೂಡಿದ ಗರುತ್ಮಂತನದ್ದು ಎಂದು ಹೇಳುತ್ತಾನೆ. ಗರುತ್ಮಂತ ಅಂದರೆ ಗರುಡ. ಮೊಟ್ಟೆ ಒಡೆದು ಬರುತ್ತಿದ್ದಂತೆಯೇ ಅದರ ಪ್ರಕಾಶವು ನಾಲ್ಕೂ ದಿಕ್ಕಿಗೂ ಹರಡಿತು. ಅಲ್ಲದೆಯೇ ಅಗ್ನಿದೇವನಷ್ಟೇ ಪ್ರಕಾಶಮಾನವಾಗಿದ್ದ ಆ ಚೇತನದ ಕಣ್ಣುಗಳು ಕೆಂಪಾಗಿ ಮಿಂಚುತ್ತಿದ್ದವು. ಆ ಚೇತನವು ಬೇಕಾದ ರೂಪವನ್ನು ಪಡೆಯುವ ಸಾಮರ್ಥ್ಯವನ್ನು ಹೊಂದಿತ್ತು, ಅಂದರೆ ಕಾಮರೂಪನು. ಆ ಚೇತನವು ಬೇಕಾದಲ್ಲಿಗೆ ಹೋಗುವ ಶಕ್ತಿಯನ್ನು ಹೊಂದಿತ್ತು, ಅಂದರೆ ಕಾಮಗನು. ಅಲ್ಲದೆ ಆ ಚೇತನವು ತನಗೆ ಬೇಕಾದಾಗ ಅಪರಿಮಿತವಾದ ಶಕ್ತಿಯನ್ನು ಹೊಂದುವ ಸಾಮರ್ಥ್ಯವನ್ನು ಹೊಂದಿದ್ದನು, ಅಂದರೆ ಕಾಮವೀರ್ಯನೂ ಸಹ ಆಗಿದ್ದನು ಗರುಡನು. ಪ್ರಳಯ ಕಾಲದ ಅಗ್ನಿಯಂತೆ ಜ್ವಲಿಸುವ ಆ ಚೇತನವೇ ಗರುತ್ಮಂತ. ಗರುತ್ಮಂತನ ರೆಕ್ಕೆ ಬಡಿತ ಎಷ್ಟು ಜೋರಾಗಿತ್ತೆಂದರೆ ಅದರ ರೆಕ್ಕೆ ಬಡಿತಕ್ಕೆ ಪರ್ವತಗಳೇ ಹಾರಿ ಹೋಗುತ್ತವೆಯೇನೋ ಅನ್ನುವ ಹಾಗೆ. ಅಗ್ನಿದೇವರು ಮಾತನ್ನು ಮುಂದುವರಿಸುತ್ತಾ, ಇವನ ತೇಜಸ್ಸನ್ನು ನೋಡಿ ನೀವು ಭಯಪಡಬೇಡಿ. ಕಶ್ಯಪನ ಮಗನಾದ ಇವನು ಸರ್ಪಗಳ ನಾಶಕ್ಕಾಗಿ ಹುಟ್ಟಿದ್ದಾನೆ ಹಾಗೂ ದೇವತೆಗಳನ್ನು ರಕ್ಷಿಸುತ್ತಾ ರಾಕ್ಷಸರನ್ನ ಮಟ್ಟ ಹಾಕುತ್ತಾನೆ. ಹಾಗಾಗಿ ಇವನ ವಿಷಯದಲ್ಲಿ ಭಯಪಡುವುದು ಬೇಡ. ನಾವೆಲ್ಲರೂ ಸೇರಿ ಗರುಡನನ್ನು ಮಾತನಾಡಿಸೋಣ ಎಂದು ದೇವತೆಗಳೆಲ್ಲ ಗರುಡನನ್ನು ನೋಡಲು ಬರುತ್ತಾರೆ. ದೇವತೆಗಳು ಗರುಡನ ಬಳಿ ಹೋಗಿ ತನ್ನ ಪ್ರಕಾಶವನ್ನು ಹಾಗೂ ಆಕಾರವನ್ನು ಕಡಿಮೆ ಮಾಡಿಕೊಳ್ಳುವಂತೆ ಸ್ತೋತ್ರಗಳ ಮೂಲಕ ಬೇಡಿಕೊಳ್ಳುತ್ತಾರೆ.
ಆಗ ಗರುಡನು ಅವರ ಸ್ತೋತ್ರಕ್ಕೆ ಪ್ರಸನ್ನನಾಗಿ ತನ್ನ ಆಕಾರವನ್ನು ಸಂಕ್ಷೇಪಗೊಳಿಸುತ್ತಾನೆ, ಅಂದರೆ ಕಡಿಮೆ ಮಾಡಿಕೊಳ್ಳುತ್ತಾನೆ. ಇಚ್ಛೆ ಬಂದ ಕಡೆಗೆ ಹೋಗುವ ಸಾಮರ್ಥ್ಯ ಇರುವ ಗರುಡನು ತನ್ನ ಅಣ್ಣನಾದ ಅರುಣನನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಸೂರ್ಯನ ಕಡೆಗೆ ಹೋಗುತ್ತಾನೆ. ಅಂದರೆ ಸೂರ್ಯನ ಮುಂದೆ ಅರುಣನನ್ನ ಕೂರಿಸಲು. ಸೂರ್ಯನ ಮುಂದೆಯೇ ಯಾಕೆ? ಯಾಕೆಂದರೆ ಸೂರ್ಯನ ತಾಪವನ್ನು ತಡೆದುಕೊಳ್ಳಲು ಅರುಣನಿಂದ ಮಾತ್ರ ಸಾಧ್ಯ. ಹಾಗಾದರೆ ಸೂರ್ಯನಿಗೆ ಈ ತಾಪ ಹೆಚ್ಚಾಗಿದ್ದು ಯಾಕೆ? ಅದರ ಕತೆ ಹೀಗಿದೆ. ಅಮೃತಪ್ರಾಶನ ಕಾಲದಲ್ಲಿ ದೇವತೆಗಳ ಮಧ್ಯ ರಾಹು ಎಂಬ ರಾಕ್ಷಸನು ಅಡಗಿ ಕೂತಿದ್ದನು. ಅದನ್ನು ಗಮನಿಸಿದ ಸೂರ್ಯಚಂದ್ರರು ವಿಷ್ಣು ಪರಮಾತ್ಮನಿಗೆ ಹೋಗಿ ತೋರಿಸಿದರು. ಆಗ ವಿಷ್ಣು ಪರಮಾತ್ಮನು ತನ್ನ ಸುದರ್ಶನ ಚಕ್ರದಿಂದ ಆ ರಾಹುವಿನ ಕುತ್ತಿಗೆಯನ್ನ ಕಡಿದನು. ಹೀಗೆ ಕತ್ತರಿಸಿದರೂ ಅಮೃತವು ಕಂಠದವರೆಗೂ ಇಳಿದದ್ದರಿಂದ ರುಂಡ ಮುಂಡಗಳೆರಡರಲ್ಲಿಯೂ ಅಮೃತವು ಸೇರಿ ರಾಹು ಮತ್ತು ಕೇತು ಎಂಬ ಎರಡು ಹೆಸರಿನ ಭಾಗಗಳಾಗಿ ಸಚೇತನಗೊಂಡವು. ಇದರಿಂದ ರಾಹುಗೆ ಒಂದು ರೀತಿ ಒಳ್ಳೆಯದೇ ಆದರೂ ಸೂರ್ಯಚಂದ್ರರು ತನ್ನ ಮೇಲೆ ಚಾಡಿ ಹೇಳಿರುವುದರಿಂದ ರಾಹುವಿನ ಕೋಪವು ಕಡಿಮೆ ಆಗಲೇ ಇಲ್ಲ. ಸಮಯ ಸಿಕ್ಕಾಗಲೆಲ್ಲ ಸೂರ್ಯಚಂದ್ರರನ್ನ ಗಳಗಳನೆ ನುಂಗಿಬಿಡುತ್ತಿದ್ದನು. ರಾಹುವಿನ ಕಾಟವನ್ನು ತಡೆಯಲಾಗುತ್ತಿರಲಿಲ್ಲ. ಒಂದು ದಿನ ಸೂರ್ಯನಿಗೆ ಒಂದು ಆಲೋಚನೆ ಬಂದಿತು. ಅಮೃತಪ್ರಾಶನ ಸಮಯದಲ್ಲಿ ದೇವತೆಗಳ ಮಧ್ಯೆ ಅಡಗಿದ್ದ ರಾಹುವನ್ನು ತೋರಿಸಿದ್ದು ನಾನು, ಆದರೆ ಅದರ ಕೆಟ್ಟ ಪರಿಣಾಮವನ್ನು ಅನುಭವಿಸುತ್ತಿರುವುದು ನಾನು ಮತ್ತು ಚಂದ್ರ. ದೇವತೆಗಳಿಗೆ ಇದರ ಪರಿವೇ ಇಲ್ಲವಲ್ಲ ಎಂದು ಕುಪಿತಗೊಂಡು ಸೂರ್ಯನು ಇಡೀ ತ್ರಿಲೋಕವನ್ನೇ ಸುಡಲು ಮುಂದಾದನು. ಸೂರ್ಯನು ಹುಟ್ಟುವ ನಾಲ್ಕೈದು ಗಂಟೆಗಳ ಮೊದಲೇ ಧಗೆ ತಡೆಯುವುದನ್ನು ಅಸಾಧ್ಯವಾಗಿತ್ತು. ನದಿ ಮತ್ತು ಸರೋವರಗಳು ಬತ್ತಿ ಹೋದವು. ತಾಪವನ್ನು ತಡೆಯಲಾರದೆ ಋಷಿಮುನಿಗಳು ದೇವತೆಗಳ ಮೊರೆ ಹೋಗಿ ಒಂದು ಮಾತನ್ನು ಕೇಳಿದರು. ಇನ್ನೂ ಸೂರ್ಯ ಹುಟ್ಟಲು ನಾಲ್ಕೈದು ತಾಸುಗಳಿದ್ದರೂ ಈ ಧಗೆಯನ್ನು ನಮ್ಮಿಂದ ತಡೆಯಲಾಗುತ್ತಿಲ್ಲ. ಇನ್ನು ಆತ ಹುಟ್ಟಿದರೆ ನಮ್ಮ ಗತಿಯೇನು, ಈ ಭೂಮಂಡಲದ ಗತಿಯೇನು ಎಂದು ಕೇಳಿದಾಗ ದೇವತೆಗಳು ಮತ್ತು ಋಷಿಮುನಿಗಳೆಲ್ಲ ಸೇರಿ ಚತುರ್ಮುಖ ಬ್ರಹ್ಮನ ಬಳಿಗೆ ಹೋದರು. ಚತುರ್ಮುಖ ಬ್ರಹ್ಮನು ಇದರ ರಹಸ್ಯವನ್ನು ತಿಳಿದು, ನಿಜ ಸೂರ್ಯನು ಇಡೀ ತ್ರಿಲೋಕವನ್ನು ಸುಡಲು ಮುಂದಾಗಿದ್ದಾನೆ ಎಂದು ತಿಳಿದು ಇದಕ್ಕೆ ಉಪಾಯವನ್ನು ಹೇಳಿದನು. ಮತ್ತೆ ಸೂರ್ಯನು ಹುಟ್ಟುವ ಮೊದಲೇ ಇದಕ್ಕೆ ಉಪಶಮನವನ್ನು ತಿಳಿಸಿ ಎಂದಾಗ ಆಗ ಬ್ರಹ್ಮನು ಇದಕ್ಕೆ ಉಪಾಯವೆಂದರೆ ಕಶ್ಯಪನ ಮಗನಾದ ಅರುಣನು ಎಂದು ಹೇಳಿದನು. ಅವನು ಮಹಾಕಾಯನು, ಮಹಾ ತೇಜಸ್ವಿಯೂ ಆದ್ದರಿಂದ ಅವನಿಂದ ಮಾತ್ರ ಸೂರ್ಯನ ತಾಪವನ್ನು ತಡೆಯಲು ಸಾಧ್ಯ ಎಂದು ಹೇಳುತ್ತಾನೆ. ಅವನನ್ನು ಅಡ್ಡಲಾಗಿ ನಿಲ್ಲಿಸಿದರೆ ಸೂರ್ಯನ ತಾಪವು ಕಡಿಮೆಯಾಗಿ ತ್ರಿಲೋಕಗಳು ಉಳಿಯುತ್ತವೆ ಎಂದು ಹೇಳಿದನು. ಅದರಂತೆಯೇ ಬ್ರಹ್ಮನು ದೇವರ್ಷಿಗಳೊಡನೆ ಅರುಣನ ಬಳಿ ಹೋಗಿ ಸೂರ್ಯನ ಸಾರಥಿಯಾಗಲು ಒಪ್ಪಿಸಿ ಸೂರ್ಯನ ರಥದಲ್ಲಿ ಅರುಣನನ್ನು ಕೂರಿಸುತ್ತಾನೆ.
ಅಂದು ತ್ರಿಲೋಕಗಳನ್ನು ಸುಟ್ಟು ಬಿಡಲು ಸೂರ್ಯ ಸಂಕಲ್ಪ ಮಾಡಿದರೂ ಅರುಣನು ತನ್ನ ಮುಂದೆ ಕುಳಿತಿದ್ದರಿಂದ, ತಾಪವನ್ನು ತಡೆಯುತ್ತಿರುವುದರಿಂದ ಸೂರ್ಯನಿಗೆ ಏನೂ ಮಾಡಲಾಗಲಿಲ್ಲ. ವಿನತೆಯ ಮೊದಲನೇ ಮಗನಾದ ಅರುಣನು ತನ್ನ ಪ್ರಭಾವದಿಂದ ಸೂರ್ಯನ ತೀಕ್ಷ್ಣವಾದ ತೇಜಸ್ಸನ್ನು ಅಪಹರಿಸಿದನು. ಅರ್ಧ ದೇಹ ಹೊಂದಿದ ಅರುಣನೇ ಇಷ್ಟೊಂದು ಪ್ರಭಾವಶಾಲಿಯಾಗಿರಬೇಕಾದರೆ ಇನ್ನು ಪೂರ್ತಿ ದೇಹ ರೂಪುಗೊಂಡಿದ್ದರೆ ಆತನ ಶಕ್ತಿ, ಪ್ರಭಾವ, ತೇಜಸ್ಸು ಎಷ್ಟಿದ್ದಿರಬಹುದು ಯೋಚಿಸಿ. ಇಂತಹ ಮಗನಿದ್ದರೂ ತಾಯಿಯ ದಾಸ್ಯ ಇನ್ನೂ ಮುಗಿದಿಲ್ಲ. ಆ ದಾಸ್ಯವನ್ನು ಮುಗಿಸಲು ಎರಡನೇ ಮಗನಾದ ಗರುಡ ಏನು ಮಾಡ್ತಾನೆ ತಿಳಿದುಕೊಳ್ಳೋಣ ಮುಂದಿನ ಕಂತಿನಲ್ಲಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಮಹಾಭಾರತ.